Hello, good morning, ಎಲ್ಲರಿಗೂ ನಮಸ್ಕಾರ. Welcome back to my YouTube channel. ಇವತ್ತು ನಾನು ಕೆಲವೊಂದು ಐಟಮ್ಸನ್ನು ಅನ್ಬಾಕ್ಸಿಂಗ್ ಮಾಡ್ತಾ ಇದ್ದೀನಿ. ಇದಿಷ್ಟನ್ನು ನಾನು ಮೀಶೋಯಿಂದ ಆರ್ಡರ್ ಮಾಡಿದ್ದೆ. ಈಗಾಗಲೇ ತುಂಬ ದಿನ ಆಯಿತು ಇದನ್ನು ರಿಸೀವ್ ಮಾಡಿಕೊಂಡು, ಇನ್ನೂ ನಾನು ಅನ್ಬಾಕ್ಸಿಂಗ್ ಮಾಡಿಲ್ಲ, ಓಪನ್ ಕೂಡ ಮಾಡಿಲ್ಲ. ಅದೇನೋ ಮರ್ತೇ ಬಿಟ್ಟಿದ್ದೀನಿ. ದಿನ ಒಂದೊಂದು ಒಂದೊಂದು ಬರ್ತಾ ಇತ್ತು. ಸೊ ಒಟ್ಟಿಗೆ ಓಪನ್ ಮಾಡೋಣ, ಒಟ್ಟಿಗೆ ಅನ್ಬಾಕ್ಸಿಂಗ್ ಮಾಡೋಣ ಅಂತೇಳಿ ತಗೊಂಡೋಗಿ ಹಾಗೆ ರೂಮಲ್ಲಿ ಇಟ್ಟಿದ್ದೆ. ಅದು ಮರ್ತೇ ಹೋಯಿತು ನನಗೆ. ಇನ್ನು ಏನಾದರೂ ಒಂದು ವೇಳೆ ಡ್ಯಾಮೇಜ್ ಇದ್ದರೆ, ಕ್ವಾಲಿಟಿ ಚೆನ್ನಾಗಿಲ್ಲ ಅಂತಂದರೆ ರಿಟರ್ನ್ ಮಾಡಬೇಕಲ್ಲ, ಟೈಮ್ ಆಗೋಗುತ್ತೆ. ಎಂಟು ದಿನ ಏನೋ ರಿಟರ್ನ್ ಆಪ್ಷನ್ ಇರುತ್ತೆ. ಸೊ ಇವತ್ತು ನಾನು ಇದಿಷ್ಟನ್ನು ಅನ್ಬಾಕ್ಸಿಂಗ್ ಮಾಡ್ತಾ ಇದ್ದೀನಿ. ಏನೇನೆಲ್ಲ ಆರ್ಡರ್ ಮಾಡಿದ್ದೀನಿ ಅಂತ ಒಂದೊಂದಾಗಿ ಒಂದೊಂದಾಗಿ ನಾನು ನಿಮ್ಗೆ ತೋರಿಸ್ತಾ ಹೋಗ್ತೀನಿ. ಸೊ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡಬೇಡಿ, ಕೊನೆವರೆಗೂ ನೋಡಿ. ಏನು ಅಂತ ಗೊತ್ತಿಲ್ಲ, ನೋಡೋಣ. ಎಷ್ಟೊಂದು ಪ್ಲಾಸ್ಟಿಕ್. ಎಸ್, ಸೂಟ್ ಕೇಸ್. ವಾಚಸ್ ಹಾಕಿಟ್ಕೊಳ್ಳೋದಕ್ಕೆ, ವಾಚ್ಗಳನ್ನ ಅಲ್ಲಿ ಇಲ್ಲಿ ಹಾಕಿಡ್ತಾ ಇದ್ವಿ. ಹಸ್ಬೆಂಡ್ ಯಾವಾಗಲೂ ಹೇಳ್ತಾ ಇದ್ರು, ಒಂದು ವಾಚನ್ನು ಹಾಕಿಟ್ಕೊಳ್ಳೋದಕ್ಕೆ ಒಂದು ಆರ್ಡರ್ ಮಾಡು ಏನಾದರೂ ಅಂತೇಳಿ. ಸೊ ಮೀಶೋಯಿಂದ ಆರ್ಡರ್ ಮಾಡಿದ್ದು. ಕ್ವಾಲಿಟಿ ತುಂಬ ಚೆನ್ನಾಗಿದೆ, ನನಗಂತೂ ತುಂಬ ಇಷ್ಟ ಆಯ್ತಿದ್ದು. ಇಲ್ಲಿ ಲೆದರ್ ಬಂದಿದೆ, ಇಲ್ಲಿ ಲೆದರ್ ಬಂದಿದೆ, ಇಲ್ಲಿ ಫೈಬರ್ ಗ್ಲಾಸ್ ಬಂದಿದೆ. ಇಲ್ಲಿ ಬಿದ್ದರೂ ಏನಾಗಲ್ಲ, ಫೈಬರ್ ಗ್ಲಾಸು ಟ್ರಾನ್ಸ್ಪರೆಂಟ್ ಇದೆ. ಸೊ ನಾವು ಯಾವ್ಯಾವ ವಾಚ್ಗಳನ್ನು ಹಾಕಿಟ್ಟಿದ್ದೀವಿ ಅನ್ನೋದು ಕ್ಲೀನಾಗಿ ಕಾಣುತ್ತೆ. ಇದು ಪ್ರೈಸ್ ಇದು ಸ್ವಲ್ಪ ಜಾಸ್ತಿ ಆಯಿತು, ಸೆವೆನ್ ನೈನ್ ನೈನ್ ಇದೆ, ಸೆವೆನ್ ನೈನ್ ನೈನ್ ಇದೆ ಇದಕ್ಕೆ ಪ್ರೈಸು. ಮತ್ತು ವಾಚ್ಗಳು ಕೂಡ ಸೇಫಾಗಿರುತ್ತೆ, ಧೂಳು ಹಿಡ್ಕೊಳ್ಳೋದು, ರಸ್ಟ್ ಇಟ್ಕೊಳ್ಳೋದು ಏನೂ ಆಗೋದಿಲ್ಲ. ಹೇಗಿದೆ ಈ ವಾಚ್ ಸ್ಟೋರೇಜ್ ಬಾಕ್ಸ್ ಅನ್ನೋದನ್ನು ನನಗೆ ಕಮೆಂಟ್ ಮಾಡಿ. ಆಯಿತು. ಇನ್ನು ನೆಕ್ಸ್ಟು ಇದೇನು ಅಂತ ಗೊತ್ತಿಲ್ಲ. ಅಲ್ಲ, ಹಾಂ, ಇದು ಇಯರಿಂಗ್ಸ್, ಓಲೆಗಳಲ್ಲೆಲ್ಲ ಹಾಕಿಟ್ಕೊಳ್ಳೋದಕ್ಕೆ ಒಂದು. ಓಕೆ, ಚೆನ್ನಾಗಿದೆ ಇದು. ಹೆಂಗೆ ಓಪನ್ ಮಾಡೋದು? ಹಾಂ, ಇದು ಕೂಡ ಸೇಫ್ ಇದೆ.
ಸೆಕೆಂಡ್ ಒನ್ ಕ್ಲಿಯರೆನ್ಸ್ದು. ಇದೇನು ಇದೇನು ಅಂತ ಗೊತ್ತಾಗ್ತಾ ಇಲ್ಲ. ಇದೇನು ಅದೇನು ಇನ್ನೇನು ಆರ್ಡರ್ ಮಾಡಿದೆ? ಬ್ಯಾಂಗಲ್ಸ್. ಹ್ಞೂ ಇದು ಮೇಕಪ್ ಆರ್ಗನೈಸರ್. ಇದು ನಾವು ಯೂಸ್ ಮಾಡ್ತೀವಲ್ಲ ಕ್ರೀಮ್ಗಳು, ಮೇಕಪ್ ಬ್ರಷ್ಗಳು, ಕ್ರೀಮು, ಪೌಡರು, ಮೇಕಪ್ ಬ್ರಷ್ಷು ಮತ್ತು ಲಿಪ್ಸ್ಟಿಕ್ಸು ಏನೇನಿರುತ್ತೆ ಎಲ್ಲ ಒಂದು ಎಲ್ಲ ನೀಟಾಗಿ ಆರ್ಗನೈಸ್ ಮಾಡ್ಕೊಳ್ಳೋದಕ್ಕೆ ಇದನ್ನು ಇದನ್ನು ಒಂದು ಆರ್ಡರ್ ಮಾಡಿದ್ದೆ. ಸೊ ಇದು ಇದು ಕೂಡ ಚೆನ್ನಾಗಿದೆ ಕ್ವಾಲಿಟಿ. ಆಮೇಲೆ ಇದೇನು ಅಂತ ಗೊತ್ತಿಲ್ಲ, ಆರ್ಡರ್ ಮಾಡಿರ್ತೀನಿ ಬಟ್ ಏನು ಅಂತ ಗೊತ್ತಿರಲ್ಲ. ರಿಸೀವ್ ಮಾಡ್ಕೊಂಡು ಓಪನ್ ಮಾಡಿದ ಮೇಲೆ ಗೊತ್ತಾಗೋದು. ಎಷ್ಟು ಕಸ ಆಯಿತು. ಇದು ಬ್ಯಾಂಗಲ್ಸ್ ಬಾಕ್ಸ್, ಬಳೆಗಳನ್ನು ಹಾಕಿಟ್ಕೊಳ್ಳೋದಕ್ಕೆ ಬಾಕ್ಸನ್ನು ಆರ್ಡರ್ ಮಾಡಿದೆ. ಇದು ಚೆನ್ನಾಗಿದೆ. ನಾನು ಇಷ್ಟು ಆರ್ಡರ್ ಮಾಡಿದ್ದೀನಿ, ಎಲ್ಲ ಕ್ವಾಲಿಟೀಸು ಚೆನ್ನಾಗಿದೆ, ಕಡಿಮೆ ಪ್ರೈಸಿಗೆ ಸಿಕ್ಕಿದೆ ಎಲ್ಲ. ತುಂಬ ಚೆನ್ನಾಗಿದೆ ಬಳೆಗಳನ್ನೆಲ್ಲ ಹಾಕಿಟ್ಕೊಳ್ಳೋದಕ್ಕೆ. ನಾನು ಈಗೆಲ್ಲ ಫಸ್ಟು ಬಳೆಗಳನ್ನು ಅರೇಂಜ್ ಮಾಡಿ ತೋರಿಸ್ತೀನಿ. ಎಷ್ಟು ದೊಡ್ಡದಿದೆ, ಎಷ್ಟು ಬಳೆಗಳನ್ನ ಹಾಕ್ಬೋದು ನೋಡಿ, ಎಷ್ಟೊಂದು ದೊಡ್ಡದಾಗಿದೆ. ಬಳೆಗಳನ್ನು ಬೇಕಾದರೆ ಹಾಕೋಬೋದು, ಇಲ್ಲ ಅಂತಂದರೆ ಇದನ್ನೆಲ್ಲ ತೆಗೆದಿಟ್ಬಿಟ್ಟು ಇಲ್ಲಿ ಬೇರೆ ಏನಾದರೂ ಇಟ್ಕೊಳ್ಳೋದಕ್ಕೂ ಚೆನ್ನಾಗಿದೆ ಇದು.
ಸದ್ಯಕ್ಕೆ ಇವಾಗ ತೋರಿಸೋದಕ್ಕೋಸ್ಕರ ಆಚೆ ಇಟ್ಟಿರುವಂಥ ಬಳೆಗಳನ್ನು ಹಾಕಿ ಇಡ್ತಾ ಇದ್ದೀನಿ. ಇನ್ನು ಒಳಗಿದೆ, ಅದು ಕೂಡ ತುಂಬ ಬಳೆಗಳಿದೆ. ಸುಮಾರು ಒಂದು ಎಂಟರಿಂದ ಹತ್ತು ಡಜನಷ್ಟು ಬಳೆ ಇದೆ ಇನ್ನು. ಇದು ನೋಡ್ತಾ ಇರ್ಬೋದು, ಇದು ನನ್ನ ಮದುವೆ ಬಳೆಗಳು, ಮದುವೆಗೆ ತೊಡಿಸಿದ್ರಲ್ಲ ಆ ಬಳೆಗಳು ಈ ಬಾಕ್ಸಲ್ಲಿ ಹಾಕಿಟ್ಟಿದೆ. ಇದು ಸ್ವಲ್ಪ ಬೂಸ್ಟ್ ಬಂದಂಗಾಯಿತು, ಇವಾಗ ಅದನ್ನು ಕೂಡ ಸ್ವಲ್ಪ ಜೋಡಿಸಿ ಎತ್ತಿಡೋಣ ಅಂತ. ಬಳೆಗಳನ್ನೆಲ್ಲ ಒಂದು ಕಡೆ ಇಟ್ಟರೆ ನಮಗೆ ಬೇಕಾದಾಗ ಈಸಿಯಾಗಿ ಸಿಗುತ್ತೆ, ಇಲ್ಲ ಅಂತಂದರೆ ಹುಡ್ಕಾಡ್ಬೇಕಾಗುತ್ತೆ. ಎಲ್ಲೋ ಇಟ್ಟಿರ್ತೀವಿ, ಏನೋ ತೊಗೊಳೋದಕ್ಕೆ ಹೋಗಿ ಬೀಳಿಸಿ ಒಡೆದಾಕ್ತೀವಿ.
ಮೂವತ್ತೈದರಿಂದ ನಲ್ವತ್ತು ಡಜನ್ ಬಳೆಗಳನ್ನು ಹಾಕಿಡ್ಬೋದು ಇದರಲ್ಲಿ.
ಮಾಲ್ಟ್ ಪೌಡರ್ ಖಾಲಿಯಾಗಿತ್ತು, ಪ್ರಿಪೇರ್ ಮಾಡ್ಕೊಳ್ಳೋಣ ಅಂತೇಳಿ ಸ್ವಲ್ಪ ಥಿಂಗ್ಸ್ಗಳು ಬೇಕಾಗಿತ್ತು, ಸಿರಿಧಾನ್ಯಗಳು ಮತ್ತು ಕಾಳುಗಳು ಇದೆಲ್ಲ ಬೇಕಾಗಿತ್ತಲ್ಲ. ಹಾಗೆ ಮನೆ ಹತ್ರನೇ ಇರೋವಂಥ ಸೂಪರ್ ಮಾರ್ಕೆಟಿಗೆ ಬಂದ್ವಿ. ಇಲ್ಲಿ ಎಲ್ಲ ಒಂದೇ ಕಡೆ ಸಿಗುತ್ತೆ. ಎಲ್ಲ ಅರ್ಧ ಕೆ ಜಿ ಬೇಕಾ ಅರ್ಧ ಕೆ ಜಿ ಪ್ಯಾಕ್ಗಳು, ಒಂದು ಕೆ ಜಿ, ಕಾಲು ಕೆ ಜಿ ಪ್ಯಾಕ್ಗಳು, ನಮ್ಗೆ ಎಷ್ಟು ಬೇಕೋ ಅಷ್ಟು ಆ ಥರ ಕ್ವಾಂಟಿಟಿನಲ್ಲಿ ಸಿಗುತ್ತೆ. ಮತ್ತು ಎಲ್ಲ ಒಂದೇ ಕಡೆ ಸಿಗುತ್ತೆ, ತುಂಬ ಹುಡ್ಕುವಂಥದ್ದು ಏನೂ ಇರೋದಿಲ್ಲ. ಸೊ ನಾನು ಈಗಾಗಲೇ ಲಾಸ್ಟ್ ವೀಡಿಯೋದಲ್ಲಿ ನಾನು ಮಾಲ್ಟನ್ನು ಪ್ರಿಪೇರ್ ಮಾಡೋದು ಹೇಗೆ ಅನ್ನೋದನ್ನು ವೀಡಿಯೋನ ಮಾಡಿ ಹಾಕಿದ್ದೀನಿ. ಇಂಟ್ರೆಸ್ಟ್ ಇದ್ದರೆ ಹೋಗಿ ಚೆಕ್ ಮಾಡ್ಬೋದು. ಆಮೇಲೆ ಇನ್ನೊಂದೇನು ಅಂದರೆ, ನಾವು ಎಕ್ಸ್ಪೈರಿ ಡೇಟನ್ನೆಲ್ಲ ನೋಡಿ ಕರೆಕ್ಟಾಗಿ ಚೆಕ್ ಮಾಡಿ ತೊಗೋಬೇಕು. ಯಾಕಂದರೆ ಈ ಸೂಪರ್ ಮಾರ್ಕೆಟ್ಗಳಲ್ಲಿ ಏನು ಮಾಡ್ತಾರೆ, ಎಲ್ಲ ಅವರೇ ಮನೆಯಲ್ಲೇ ಮಾಡಿ ಪ್ಯಾಕ್ ಮಾಡಿ ಸೀಲ್ ಮಾಡಿರ್ತಾರೆ. ನೋಡಿ, ನಾನು ತಂದು ನಾನು ನೋಡ್ಕೊಂಡಿಲ್ಲ, ನೆಕ್ಸ್ಟ್ ಡೇ ನೋಡಿದರೆ ಇಷ್ಟು ಹುಳಗಳು ಓಡಾಡ್ತಾ ಇದೆ. ಅಲ್ಲಿ ಏನೂ ಕಾಣಿಸಿಲ್ಲ, ಗೊತ್ತಾಗಲಿಲ್ಲ, ಅಷ್ಟು ನೋಡೋಕೆ ಹೋಗಲಿಲ್ಲ. ಇಲ್ಲಿ ನೋಡಿ ಎಷ್ಟೊಂದು ಹುಳಗಳಿದೆ ಅಂತೇಳಿ. ಅದಕ್ಕೆ ಕರೆಕ್ಟಾಗಿ ನೋಡಿ ತೊಗೋಬೇಕು. ಇದನ್ನು ಮತ್ತೆ ರಿಟರ್ನ್ ಕೊಟ್ವಿ.
ಸೊ ಇವತ್ತು ನೈಟ್ ಊಟಕ್ಕೆ ಇದಿಷ್ಟೇ, ಎರಡು ಚಪಾತಿ, ಮೊಸರು ಜೊತೆಗೆ ಉಪ್ಸಾರು ಖಾರ ಇತ್ತು. ಆ ಉಪ್ಸಾರು ಖಾರ ಒಂದು ಸ್ಪೂನು ಮೊಸರು ಜೊತೆಗೆ ಮಿಕ್ಸ್ ಮಾಡಿಕೊಂಡು ಇವತ್ತು ನೈಟ್ ಊಟ ಎರಡು ಚಪಾತಿ ಅಷ್ಟೇ, ಎರಡು ಚಪಾತಿ ಅಷ್ಟೇ. ರೈಸ್ ಏನು ತಿನ್ನೋದಿಲ್ಲ, ಡಯಟ್ ಅಂತ ಅನ್ಬೇಡಿ, ಡಯಟ್ ಗಿಯಟ್ ಎಲ್ಲ ಏನೂ ಇಲ್ಲ. ಸಂಜೆ ಸ್ವಲ್ಪ ಫ್ರೂಟ್ಸು ಮತ್ತು ಸ್ನ್ಯಾಕ್ಸ್ ಎಲ್ಲ ತಿಂದಿದ್ನಲ್ಲ, ಹೊಟ್ಟೆ ತುಂಬಿತ್ತು, ಹಾಗಾಗಿ ಬೇರೆ ಏನು ಮಾಡ್ಕೊಳ್ಳೋದಕ್ಕೆ ಹೋಗಿಲ್ಲ. ಸ್ವಲ್ಪ ಎರಡು ಚಪಾತಿಗಾಗುವಷ್ಟು ಹಿಟ್ಟನ್ನು ಕಲಿಸ್ಕೊಂಡು ಎರಡು ಚಪಾತಿ ಮಾಡಿಕೊಂಡು ಇವತ್ತು ನೈಟು ಊಟಕ್ಕೆ ಚಪಾತಿ, ಉಪ್ಸಾರು ಖಾರ, ಮೊಸರು.